ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಈ ದಿನವೂ ಕೂಡ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಯಾಕೆ ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡನು ಎಂಬುದಕ್ಕೆ ನಾಲ್ಕನೇ ಕಾರಣವನ್ನು ತಿಳಿದುಕೊಳ್ಳೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗ ನ್ಯಾಯಸ್ಥಾಪಕರ ಪುಸ್ತಕ ಒಂಬತ್ತನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನವನ್ನು ಗಮನಿಸುವುದಾದರೆ, ಗಿದ್ಯೋನನ ನಂತರ ಇಸ್ರಾಯೇಲರು ಮುಳ್ಳಿನ ಸ್ವಭಾವವನ್ನು ಹೊಂದಿರುವಂಥ ಬಹು ದುಷ್ಟನೂ ಕ್ರೂರಿಯೂ ಬಾಧಕನೂ ಆದ ಅಬೀಮೆಲೆಕನನ್ನು ತಮ್ಮ ಅರಸನನ್ನಾಗಿ ಆರಿಸಿಕೊಳ್ಳುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಯಾವ ರೀತಿಯಾಗಿ ಆ ದಿನ ಇಸ್ರಾಯೇಲರು ಮುಳ್ಳಿನ ಸ್ವಭಾವವನ್ನು ಹೊಂದಿರುವಂಥ ಅಬೀಮೆಲೆಕನನ್ನು ತಮ್ಮ ಅರಸನನ್ನಾಗಿ ಆರಿಸಿಕೊಂಡರೋ, ಅದೇ ಪ್ರಕಾರವಾಗಿ ಮಾನವರಾದ ನಾವು ನಮ್ಮ ಜೀವಿತದಲ್ಲಿ ನಾವು ತೆಗೆದುಕೊಳ್ಳುವ ತೀರ್ಮಾನ, ನಾವು ಮಾಡುವಂಥ ನಿರ್ಧಾರ, ನಾವು ಆರಿಸಿಕೊಳ್ಳುವ ವಿಷಯಗಳೆಲ್ಲವೂ ದೇವರಿಗೂ ದೇವರ ಚಿತ್ತಕ್ಕೂ ವಿರೋಧವಾಗಿರುವ ವ್ಯಕ್ತಿಗಳನ್ನೇ, ಶಕ್ತಿಗಳನ್ನೇ, ಮಾರ್ಗಗಳನ್ನೇ ಆರಿಸಿಕೊಂಡು ದೇವರ ಕೋಪಕ್ಕೂ ದೇವದಂಡನೆಗೂ ಗುರಿಯಾಗಿದ್ದೆವು. ಏದೇನು ತೋಟದಲ್ಲಿ ಆದಾಮ ಹವ್ವ ದೇವರನ್ನು ತೊರೆದು ಸೈತಾನನನ್ನು ತಮ್ಮ ನಾಯಕನನ್ನಾಗಿ ಆರಿಸಿಕೊಂಡರು. ಮುಂದೆ ಐಗುಪ್ತ ದೇಶದಿಂದ ಹೊರಟು ಬಂದು ಕಾನಾನ್ ದೇಶವನ್ನು ಸ್ವಾಸ್ಥ್ಯವಾಗಿ ಹೊಂದಿಕೊಂಡ ಇಸ್ರಾಯೇಲರು ನಮಗೊಬ್ಬ ಅರಸನನ್ನು ನೇಮಿಸಿಕೊಡಬೇಕೆಂದು ಸಮುವೇಲನನ್ನು ಪೀಡಿಸಿ ಮಾನವ ಅರಸನನ್ನು ಆರಿಸಿಕೊಂಡು ದೇವರ ಅರಸುತನವನ್ನು ತಿರಸ್ಕರಿಸಿದರು. ಹಾಗೆ ಮುಂದಿನ ದಿನಗಳಲ್ಲಿ ಇದೇ ಇಸ್ರಾಯೇಲರು ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಬಿಟ್ಟು ಬೊಂಬೆಗಳನ್ನು ತಮ್ಮ ದೇವರನ್ನಾಗಿ ಮಾಡಿಕೊಂಡು ಅವುಗಳ ಮುಂದೆ ತಮ್ಮ ದೇಹಗಳನ್ನು ಗಾಯಪಡಿಸಿಕೊಳ್ಳುತ್ತಾ ನೈವೇದ್ಯ ಸಮರ್ಪಿಸಿದರು. ಅಷ್ಟು ಮಾತ್ರವಲ್ಲದೆ ಆ ವಿಗ್ರಹಗಳಿಗೆ ತಮ್ಮ ಮುದ್ದು ಮಕ್ಕಳನ್ನೇ ಬಲಿಕೊಟ್ಟರು. ಇನ್ನು ಹೊಸ ಒಡಂಬಡಿಕೆಗೆ ಬರುವುದಾದರೆ ಜೀವನಾಯಕನಾದ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಆರ್ಭಟಿಸಿ ಕೂಗಿ ಕಳ್ಳನು, ಕೊಲೆಗಾರನು, ದಂಗೆಕೋರನು, ಸಮಾಜಘಾತಕನೂ ಆಗಿರುವ ಬರಬನನ್ನ ಬಿಡಿಸಿಕೊಂಡರು. ಈ ಮೇಲಿನ ಎಲ್ಲ ಸಂಗತಿಗಳನ್ನು ನಾವು ಗಮನಿಸುವುದಾದರೆ ಮಾನವರಾದ ನಾವು ಆ ದಿನ ಆದಾಮನಿಂದ ಹಿಡಿದು ಈ ದಿನ ನಮ್ಮವರೆಗೂ ಲೋಕದ ಮಾನವರೆಲ್ಲರೂ ತಮ್ಮ ಜೀವಿತದಲ್ಲಿ ಯಾರನ್ನು ನಾಯಕನನ್ನಾಗಿ ಆರಿಸಿಕೊಂಡಿದ್ದಾರೆ ಎಂಬುದಾಗಿ ಒಂದು ವೇಳೆ ಆಲೋಚನೆ ಮಾಡುವುದಾದರೆ, ತಮಗೆ ಸಮೃದ್ಧಿಯಾದ ಜೀವಿತವನ್ನು ಕೊಡುವಂಥ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನನ್ನು ಅಲ್ಲ, ಬದಲಾಗಿ ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೂ ಬರುವಂಥ ಮುಳ್ಳಿನ ಸ್ವಭಾವವನ್ನು ಹೊಂದಿರುವ ಸೈತಾನನನ್ನೇ ಆರಿಸಿಕೊಂಡಿರುವರು, ಮುಳ್ಳನ್ನೇ ಆರಿಸಿಕೊಂಡಿರುವುದನ್ನ ಗಮನಿಸಬಹುದಾಗಿದೆ. ಆದುದರಿಂದ ಯೆರೆಮೀಯ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನಮ್ಮ ಕರ್ತನಾದ ದೇವರು ಈ ರೀತಿಯಾಗಿ ತಿಳಿಸಿರುವನು: ನನ್ನ ಜನರು ಎರಡು ಅಪರಾಧಗಳನ್ನು ಮಾಡಿದ್ದಾರೆ. ಜೀವಜಲದ ಬುಗ್ಗೆಯಾದ ನನ್ನನ್ನು ಬಿಟ್ಟಿದ್ದಾರೆ. ತಮಗೋಸ್ಕರ ತೊಟ್ಟಿಗಳನ್ನು, ನೀರು ನಿಲ್ಲದ ಬಿರಿದ ತೊಟ್ಟಿಗಳನ್ನು ಕೊರೆದುಕೊಂಡಿದ್ದಾರೆ ಎಂಬುದಾಗಿ ತಿಳಿಸಿರುವನು. ಪ್ರಿಯರೇ, ಹೀಗೆ ಮಾನವರಾದ ನಾವು ನಮ್ಮ ಸೃಷ್ಟಿಕರ್ತನಾದ ದೇವರನ್ನು ಬಿಟ್ಟು ತಪ್ಪಾದ ವ್ಯಕ್ತಿಯನ್ನು, ಶಕ್ತಿಯನ್ನು ನಮ್ಮ ಜೀವಿತದಲ್ಲಿ ನಾಯಕನನ್ನಾಗಿ ಆರಿಸಿಕೊಂಡಿರುವುದರಿಂದ ಸಹಜವಾಗಿಯೇ ದೇವರ ಕೋಪಕ್ಕೂ ದಂಡನೆಗೂ ಗುರಿಯಾಗಿದ್ದೆವು. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ತಲೆಯ ಮೇಲೆ ಆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಳ್ಳುವುದರ ಮುಖಾಂತರ ನಾವು ಮುಳ್ಳನ್ನ ನಾಯಕನನ್ನಾಗಿ ಆರಿಸಿಕೊಂಡಿರುವಂಥ ಆ ದಂಡನೆಯನ್ನ ತಾನೇ ತನ್ನ ತಲೆ ಮೇಲೆ ಹೊತ್ತುಕೊಂಡು ಅನುಭವಿಸಿ ನಮಗೆ ಬಿಡುಗಡೆಯನ್ನುಂಟು ಮಾಡಿದ್ದಾನೆ. ಆದರೆ ಈಗ ಯಾರು ತಮ್ಮ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಯೇಸು ಕ್ರಿಸ್ತನನ್ನು ತಮ್ಮ ನಾಯಕನನ್ನಾಗಿ, ಕರ್ತನನ್ನಾಗಿ, ಒಡೆಯನನ್ನಾಗಿ ಆರಿಸಿಕೊಳ್ಳುತ್ತಾರೋ ಅವರು ರಕ್ಷಣೆಯನ್ನು ಹೊಂದಿ ದೇವರ ಮಕ್ಕಳಾಗಿ ಮಾರ್ಪಡುತ್ತಾರೆ. ಪ್ರಿಯರೇ, ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವ ನಿಮ್ಮಲ್ಲಿ ಯಾರಾದರೂ ಇದುವರೆಗೂ ಯೇಸು ಕ್ರಿಸ್ತನನ್ನು ನಿಮ್ಮ ರಕ್ಷಕನನ್ನಾಗಿ, ಒಡೆಯನನ್ನಾಗಿ ಅಂಗೀಕರಿಸಿಕೊಳ್ಳದೇ ಇದ್ದರೆ ಇಂದೇ ಆತನನ್ನು ಕರ್ತನೆಂದು ಅರಿಕೆ ಮಾಡಿಕೊಳ್ಳಿರಿ. ಆತನನ್ನು ಅಂಗೀಕರಿಸಿಕೊಂಡು ನಿತ್ಯ ದಂಡನೆಯಿಂದ ತಪ್ಪಿಸಿಕೊಳ್ಳಿರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ ನಾವು ನಿಮ್ಮನ್ನು ವಂದಿಸುತ್ತೇವೆ. ಈ ದಿನ ನಿನ್ನ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡಿದಕ್ಕಾಗಿ ನಿನಗೆ ಸ್ತೋತ್ರ. ಹೌದು ಕರ್ತನೆ, ತಪ್ಪಾದ ವ್ಯಕ್ತಿಯನ್ನ ನಾಯಕನನ್ನಾಗಿ ಆರಿಸಿಕೊಂಡಿದ್ದರ ನಿಮಿತ್ತವಾಗಿ ನಮ್ಮ ಮೇಲೆ ಬರಬೇಕಾಗಿದ್ದಂಥ ದೇವ ದಂಡನೆಯನ್ನ ನೀನು ಹೊಂದಿ ನಮ್ಮನ್ನ ಬಿಡುಗಡೆ ಮಾಡಿದ್ದಿ, ನಮಗೆ ಸುಕ್ಷೇಮವನ್ನುಂಟು ಮಾಡಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಕರ್ತನೆ, ನಿನ್ನನ್ನೇ ನಮ್ಮ ರಕ್ಷಕನನ್ನಾಗಿ, ಕರ್ತನನ್ನಾಗಿ ಅಂಗೀಕಾರ ಮಾಡಿಕೊಂಡು ಈ ಲೋಕದಲ್ಲಿ ನಿನ್ನ ಚಿತ್ತಾನುಸಾರವಾಗಿ ನಿನ್ನ ಮಕ್ಕಳಾಗಿ ಜೀವಿಸುವಂಥ ಸೌಭಾಗ್ಯಕ್ಕೆ ನಮ್ಮನ್ನು ನಡೆಸು ಎಂಬುದಾಗಿ ನಿನ್ನ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಂತವರಾಗಿದ್ದೇವೆ. ಈ ದಿನ ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರಲ್ಲಿ ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಳ್ಳದಿರುವಂಥ ಪ್ರತಿಯೊಬ್ಬರು ಇಂದೇ ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ನಿನ್ನ ಮಕ್ಕಳಾಗುವಂಥ ಅಧಿಕಾರ ಪಡೆದುಕೊಳ್ಳುವಂಥ ಕೃಪೆಗೆ ನಡೆಸು. ಕರ್ತನೆ, ಈ ದಿನದ ನಮ್ಮ ಸೇವಾ ಕಾರ್ಯಗಳನ್ನು, ನಮ್ಮ ಸೇವಾ ಪ್ರಯಾಣಗಳನ್ನು, ನಮ್ಮ ಉದ್ದೇಶ ಆಲೋಚನೆಗಳನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.